Hi guys, welcome back to our YouTube channel. ಇವತ್ತು ನಾನು ವಿಡಿಯೋ ಮಾಡ್ತಿರೋ ರೀಸನ್ ಏನಪ್ಪ ಅಂತ ಹೇಳಿದ್ರೆ, ಇವತ್ತು ನನ್ನ ಹತ್ರ ಇರುವಂಥ ಜ್ಯುವೆಲ್ರಿ ಕಲೆಕ್ಷನ್ಸ್ ನಿಮಗೆ ತೋರಿಸ್ಬೇಕು ಅಂದ್ಕೊಂಡಿದ್ದೀನಿ. ಜ್ಯುವೆಲ್ರಿ ಕಲೆಕ್ಷನ್ಸ್ ಅಂದರೆ ಜಾಸ್ತಿ ಏನಿಲ್ಲ, ಸ್ವಲ್ಪ ಸ್ವಲ್ಪ ಚಿಕ್ಕ ಚಿಕ್ಕದಾಗಿರೋದಿದೆ. ಸೊ ಅದನ್ನೇ ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ಸೊ ಯಾವ ಥರ ಇದೆ ಅಂತನೆಲ್ಲ ತೋರಿಸ್ತೀನಿ. ಆ್ಯಂಡ್ ನಾನು ಡೈಲಿ ಯಾವ ಥರ ಇಯರಿಂಗ್ಸ್ನ ವೇರ್ ಮಾಡ್ತೀನಿ ಅದನ್ನು ನಿಮಗೆ ತೋರಿಸ್ತೀನಿ. ಆಮೇಲೆ ಈ ವಿಡಿಯೋನ ಫುಲ್ ಎಂಡ್ವರೆಗೂ ನೋಡಿ ಅಂತ ಕೇಳ್ಕೊತೀನಿ. ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ಆ್ಯಂಡ್ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಫಸ್ಟ್ ಒನ್ ನನಗೆ ಇಷ್ಟ ಆಗಿರೋದು ಗೈಸ್, ಇದು ಆ್ಯಕ್ಚುಲಿ ಮೀಶೋಲಿ ಬುಕ್ ಮಾಡಿರುವಂಥದ್ದು. ನೋಡ್ತಾ ಇರ್ಬೋದು ನೀವು. ಇದು ನಾನು ಮೀಶೋಲಿ ಬುಕ್ ಮಾಡಿದ್ದು ಗೈಸ್. ಇದು ಚೆನ್ನಾಗಿದೆ. ಆ್ಯಂಡ್ ಇದ್ರ ಇಯರಿಂಗ್ಸ್ ಬಂದು, ವೇರ್ is earrings? ತುಂಬ ಚೆನ್ನಾಗಿದೆ ಗೈಸ್. ಇದ್ರದ್ದು ವಿಡಿಯೋ ಸಾರಿ ಇದ್ರದ್ದು ಫೋಟೋ ಬೇಕಿದ್ರೆ ನಿಮಗೆ ಸೈಡಲ್ಲಿ ಹಾಕಿರ್ತೀನಿ, ನೋಡ್ಕೊಬೋದು. ಇದ್ರದ್ದು ಲಿಂಕ್ ಬೇಕು ಅಂದರೆ ನೀವು ನನಗೆ ಕಮೆಂಟ್ ಮಾಡಿ, ಅದರಲ್ಲಿ ನಾನು ನಿಮಗೆ ಲಿಂಕ್ನ ಸೆಂಡ್ ಮಾಡ್ತೀನಿ, ಓಕೆನಾ? ಓಕೆ, ಇದು ನನ್ನ ಫೇವ್ರೇಟ್. ಓಕೆ, ಫೇವ್ರೇಟ್ ನಂದು ಈ ಸೆಟ್ ಮೀಶೋಲಿ ಬುಕ್ ಮಾಡಿದ್ದು, ತುಂಬಾ ಚೆನ್ನಾಗಿದೆ ಇದು, ನನಗಿಷ್ಟ. ಆ್ಯಂಡ್ ನೆಕ್ಸ್ಟ್ ಒನ್ ಬಂದು ಇದು ಸ್ಯಾರಿಗೆಲ್ಲ ತುಂಬ ಚೆನ್ನಾಗಿರುತ್ತೆ ಗೈಸ್, ನೀವು ನೋಡ್ತಾ ಇರ್ಬೋದು. ಇದು ಆ್ಯಕ್ಚುಲಿ ನಾನು ಜಾತ್ರೆಯಲ್ಲಿ ತೊಗೊಂಡಿದ್ದು, ಒಂದು 2 ಟೈಮ್ಸ್ ಹಾಕೊಂಡಿದ್ದೀನಿ ನೋಡಿ. ಇಲ್ಲಿ ಹೋಗ್ಬಿಟ್ಟಿದೆ ಗೈಸ್ ಸ್ಟೋನು, ಅದೇ ಒಂದು ಸ್ಟೋನ್ ಹೋಗ್ಬಿಟ್ಟಿದೆ. ಸೊ ಅದಕ್ಕೆ ಸೈಡಲ್ಲಿ ಇಟ್ಟಿದ್ದೀನಿ. ಇದ್ರದ್ದು ಇಯರಿಂಗ್ಸ್ ಬಂದು ಇದು, ಇದ್ರದ್ದು ಇಯರಿಂಗ್ಸ್. ಇಯರಿಂಗ್ಸ್ ಇದು ಚೆನ್ನಾಗಿದೆ. ಇದಕ್ಕೆ ನಾನು ಇಯರಿಂಗ್ಸ್ಗೆ ಬಂದು ಇಷ್ಟ ಇರೋದು ಇದು ಏನು ಚೋಕರು ಮತ್ತೆ ಇದೊಂದು ಇಯರಿಂಗ್ಸ್ ಇದೆ. ಅದಕ್ಕೆ ನಾನು ಬಂದು ಇದನ್ನು ಹಾಕೋತೀನಿ. ಸುಮ್ಮನೆ ಸೆಟ್ ಮಾಡಿದ್ದೀನಿ ಗೈಸ್, ತುಂಬಾನೇ ಚೆನ್ನಾಗಿದೆ. ಈ ಥರ ಹಾಕೋತೀನಿ ನಾನು.
ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂದರೆ, ಈ ಥರ ಹಾಕೋತೀನಿ, ತುಂಬ ಚೆನ್ನಾಗಿ ಕಾಣಿಸುತ್ತೆ ಗೈಸ್. ಇದಕ್ಕೆ ಇದನ್ನು ಸೆಟ್ ಮಾಡಿಟ್ಟಿದ್ದೀನಿ. ಸೊ ಇದು ಬೇರೆದ್ರದ್ದು, ಬಟ್ ಇದ್ರದ್ದು ಸೆಟ್ ಇಲ್ಲ ಅಂತ ಹೇಳ್ಬಿಟ್ಟು ನಾನು ಈ ಸೆಟ್ಗೆ ಹಾಕೋತೀನಿ. ಆ್ಯಂಡ್ ಇನ್ನೊಂದು, ಇದು ಕೂಡ ನಾನು ಮೀಶೋಲಿ ಬುಕ್ ಮಾಡಿರುವಂಥದ್ದು. ಇದು ನನಗೆ ತುಂಬ ಇಷ್ಟ ಗೈಸ್. ಇದು ಲಿಂಕ್ ಬೇಕಂದ್ರೆ ಕಮೆಂಟ್ ಮಾಡಿ, ನಾನು ಅದರಲ್ಲಿ ನಿಮಗೆ ಲಿಂಕ್ನ ಸೆಂಡ್ ಮಾಡ್ತೀನಿ. ಇದು ಸೆಟ್, ಇದು ಸರ ಆ್ಯಂಡ್ ಇದು ಇಯರಿಂಗ್ಸ್ ಆ್ಯಂಡ್ ಇದು ಬಂದು ರಿಂಗ್. ರಿಂಗ್ ತೋರಿಸ್ತೀನಿ. ಇದು ರಿಂಗು. ಆ್ಯಂಡ್ ಇನ್ನೊಂದು ನನಗೆ ಫೇವ್ರೇಟ್ ಇದರಲ್ಲಿ, ಎಷ್ಟು ಚೆನ್ನಾಗಿದೆಲ್ಲ, ಇದು ನನ್ನ ಫೇವ್ರೇಟ್ ಇದರಲ್ಲಿ. ಆ್ಯಕ್ಚುಲಿ ಗೈಸ್, ಇವತ್ತು ನನಗೆ ತುಂಬ ಹುಷಾರಿಲ್ಲ, ತುಂಬ ಅಲ್ಲ, ನಿನ್ನೆ ತುಂಬ ಹುಷಾರಿರಲಿಲ್ಲ, ಇವತ್ತು ಲೈಟಾಗಿ ಪರವಾಗಿಲ್ಲ. ಸೊ ಅದಕ್ಕೆ ಮನೇಲಿ ರೆಸ್ಟ್ ತಗೋತಾ ಇದ್ದೀನಿ, ಇಲ್ಲಾಂದರೆ ಕಂಪ್ನಿಗೆ ಹೋಗ್ತಾ ಇದ್ದೆ. ಸೊ ರೆಸ್ಟ್ ಏನು ಟೈಮ್ ಸಿಗಲ್ಲ ವಿಡಿಯೋ ಮಾಡೋಕ್ಕೆ. ಸೊ ಇವತ್ತು ಮನೇಲಿದ್ದೆ ಅಂತ ಹೇಳ್ಬಿಟ್ಟು ವಿಡಿಯೋ ಮಾಡ್ತಾ ಇದ್ದೀನಿ ಗೈಸ್. ಪ್ಲೀಸ್ ಈ ವಿಡಿಯೋನ ಸ್ಕಿಪ್ ಮಾಡೋಕ್ಕೆ ಹೋಗ್ಬೇಡಿ ಎಲ್ಲೂ, ಓಕೆನಾ? ಸೊ ಇದಾಯಿತು ಇವಾಗ, ಓಕೆನಾ? ಇದು ಚೆನ್ನಾಗಿದೆ ಗೈಸ್. ಲಿಂಕ್ ಕೇಳಿ, ನಾನು ಸೆಂಡ್ ಮಾಡ್ತೀನಿ ನಿಮಗೆ, ಓಕೆನಾ? ನೆಕ್ಸ್ಟ್ ಒನ್ ಬಂದು ಇದು ಆ್ಯಕ್ಚುಲಿ ಮೀಶೋಲಿ ಬುಕ್ ಮಾಡಿರೋದೇ. ನಾನು ಆಲ್ಮೋಸ್ಟ್ ಎಲ್ಲ ಮೀಶೋಲಿ ಬುಕ್ ಮಾಡೋದೇನೆ. ಸೊ ಇದು ಸ್ವಲ್ಪ ಗ್ರ್ಯಾಂಡ್ ಆಗಿದೆ, ಚೆನ್ನಾಗಿದೆ, ಲೆಹಂಗಾಗೆಲ್ಲ ಮಸ್ತಾಗಿ ಕಾಣಿಸುತ್ತೆ ಗೈಸ್ ಇದು. ಆ್ಯಂಡ್ ಇದು ಬಂದು ಬೈತಲಿ, ಇದು ಬಂದು ಬೈತಲಿ, ಇದು ಬಂದು ಇಯರಿಂಗ್ಸ್. ಇದು ಈ ಥರದ ಇಯರಿಂಗ್ಸ್, ಓಕೆನಾ? ಹೆವಿ ವೇಟ್ ಇದೆ ಗೈಸ್ ಇದು ಒಂದು ಸ್ವಲ್ಪ, ಬಟ್ ಲೆಹಂಗಾ ಎಲ್ಲ ಫಂಕ್ಷನ್ಗೆ ರಿಸೆಪ್ಷನ್ ಅದು ಇದು ಹೋಗ್ತಾರಲ್ಲ, ಸೊ ಆವಾಗ 1 ಅವರ್ 2 ಅವರ್ ವೇರ್ ಮಾಡ್ಬೋದು ಅಷ್ಟೇ. ಸೊ ಮಸ್ತಾಗಿದೆ, ಲೆಹಂಗಾಗ ಮಾತ್ರ ಮಸ್ತಾಗಿ ಕಾಣಿಸುತ್ತೆ ಗೈಸ್. ಆ್ಯಂಡ್ ನೆಕ್ಸ್ಟ್ ಒನ್ ಬಂದು ಅಷ್ಟೇ ಗೈಸ್, ನನ್ನ ಹತ್ರ ಜಾಸ್ತಿ ಇಲ್ಲ, ತಗೋಬೇಕಿನ್ನು ಇತ್ತು, ಎಲ್ಲ ಕೊಟ್ಬಿಟ್ಟೆ ಗೈಸ್. ಇದು ಬಂದು ನಾನು ಆ್ಯಕ್ಚುಲಿ ಇದನ್ನು ಜಾತ್ರೆಯಲ್ಲಿ ತಗೊಂಡಿದ್ದು.
ಇದು ಆ್ಯಕ್ಚುಲಿ ನನಗೆ ಇಲ್ಲಿ ಕೃಷ್ಣ ಪೆಂಡೆಂಟ್ ಇದೆ ಅಲ್ಲ ಗೈಸ್, ಸೊ ಅದಕ್ಕೆ ತುಂಬ ಇಷ್ಟ ಆಗಿದೆ, ಇಷ್ಟ ಆಗಿ ತಗೊಂಡೆ. ಸಿಂಪಲ್ ಆಗಿ ಸ್ಯಾರಿ, ಸಿಂಪಲ್ ಸ್ಯಾರಿ ವೇರ್ ಮಾಡಿದಾಗ ಇದನ್ನು ಹಾಕ್ಕೊಂಡು, ಇದು ಮುತ್ತುದ ಇಯರಿಂಗ್ಸ್ ಬರುತ್ತಲ್ಲ, ನಾನು ಅದೇ ಸೆಟ್ ಮಾಡಿ ಹಾಕ್ಕೊಳ್ಳೋದು. ಇದು ಮುತ್ತುದ ಇಯರಿಂಗ್ಸ್ ಬಂದು ಹಾಕ್ಕೊಂಡ್ರೆ ಮಾತ್ರ ಮಸ್ತಾಗಿರುತ್ತೆ. ಆ್ಯಂಡ್ ಅಷ್ಟೇ ಗೈಸ್ ನನ್ನ ಹತ್ರ ಸೆಟ್ ಇರೋದು. ಸೊ ಇವಾಗ ನಾನು ಡೈಲಿ ವೇರ್ ಮಾಡುವಂಥ ಇಯರಿಂಗ್ಸ್ನ ತೋರಿಸ್ತೀನಿ. ಆ್ಯಂಡ್ ಇನ್ನೊಂದು ಇದೆ, ಇದು ಒಂದು ಆ್ಯಕ್ಚುಲಿ ಡಾಬ್ ಗೈಸ್, ತುಂಬ ಚೆನ್ನಾಗಿದೆ. ಇದನ್ನು ಮೀಶೋಲಿ ಬುಕ್ ಮಾಡಿರೋದೆ ನಾನು. ಜಸ್ಟ್ ಎಷ್ಟು 150ನೋ 180ನೋ ಇದೆ ಅಷ್ಟೇ. ಬಟ್ ಇದು ಗೈಸ್ ತುಂಬಾ ಚೆನ್ನಾಗಿದೆ. ಬೇಕಾದ್ರೆ ಹೇಳಿ, ಲಿಂಕ್ ಹಾಕ್ತೀನಿ, ಓಕೆನಾ? ಇದು ಚೆನ್ನಾಗಿದೆ, ಡಾಬ್ ಸ್ಯಾರಿಗೆಲ್ಲ ಹಾಕೊಂಡ್ರೆ ಸೂಪರ್ ಆಗಿರುತ್ತೆ. ಆ್ಯಂಡ್ ಇವಾಗ ಇಯರಿಂಗ್ಸ್ಗೆ ಹೋಗೋಣ ಬನ್ನಿ. ಇಯರಿಂಗ್ಸ್ ಬಂದು ಗೈಸ್ ಇವೆಲ್ಲ ನಾನು ಡೈಲಿ ವೇರ್ ಮಾಡುವಂಥದ್ದು. ನನ್ನ ಹತ್ರ ಗ್ರ್ಯಾಂಡ್ ಆಗಿರುವಂಥದ್ದು ಏನೂ ಇಲ್ಲ. ಸೊ ಡೈಲಿ ಯಾವುದಾದ್ರು ಕಂಪ್ನಿಗೆ ಹಾಕೊಂಡು ಹೋಗ್ತೀನಿ, ನಾನು ನಿಮ್ಗೆ ಅದನ್ನು ತೋರಿಸ್ತೀನಿ. ಇದೇನು ನಾನು ಕಂಪ್ನಿಗೆ ಹಾಕೊಂಡು ಹೋಗಿಲ್ಲ ಗೈಸ್ ಯಾವತ್ತು. ಒಂದೇ ಒಂದ್ಸಲ ಯಾವುದೋ ಮದುವೆ ಇತ್ತು, ನನ್ನ ಫ್ರೆಂಡ್ ಅವರ ಮದುವೆ ಇತ್ತು. ಸೊ ಅದಕ್ಕೆ ಇದನ್ನ ಒಂದು ಹಾಕೊಂಡು ಹೋಗಿದ್ದೆ. ಇದು ಚೆನ್ನಾಗಿದೆಲ್ಲ, ಇದೊಂದು ಹಾಕೊಂಡು ಹೋಗಿದ್ದೆ. ಇದೊಂದೇ ಸಲ ವೇರ್ ಮಾಡಿರೋದು. ಸೊ ಇದೊಂದಿದೆ, ಇದು ಏನು ಡೈಲಿ ಯೂಸ್ ಮಾಡಲ್ಲ ಇದು, ಓಕೆನಾ? ಆ್ಯಂಡ್ ನೆಕ್ಸ್ಟ್ ಒನ್ ಬಂದು ಇದು ಗೈಸ್, ಚಂಚಲ ಆ್ಯಂಡ್ ಗ್ರೀನ್ ಇದೆ ಇದೊಂದು, ಓಕೆನಾ? ನೆಕ್ಸ್ಟ್ ಒನ್ ಬಂದು ಚೆನ್ನಾಗಿದೆಲ್ಲ, ಪಿಕಾಕ್ ಇದೆ ಇಲ್ಲಿ. ನನಗೆ ಪಿಕಾಕ್ ಅಂದರೆ ತುಂಬ ಇಷ್ಟ. ಸೊ ಇದೊಂದಿದೆ. ಆ್ಯಂಡ್ ಗೈಸ್ ನನಗೆ ಇದು ತುಂಬ ಫೇವ್ರೇಟ್. ಇದು ಆ್ಯಕ್ಚುಲಿ ಮೀಶೋ ಬುಕ್ ಮಾಡಿದ್ದೆ ನಾನು. ಇದು ಒಂದ್ಸಲ ಮಾಲಲ್ಲಿ ತಗೊಂಡಿದ್ದೆ ಗೈಸ್, ಅದು ಕಳೆದೋಯ್ತು ಅಂತ ಹೇಳ್ಬಿಟ್ಟು ಬುಕ್ ಮಾಡಿದೆ. ಚೆನ್ನಾಗಿದೆ ಅಲ್ವಾ? ನನಗೆ ಪಿಕಾಕ್ ತುಂಬ ಇಷ್ಟ, ಸೊ ಅದಕ್ಕೆ ತಗೊಂಡಿದ್ದೀನಿ ಗೈಸ್. ಚೆನ್ನಾಗಿದೆ ಅಲ್ವಾ? ಆ್ಯಂಡ್ ನೆಕ್ಸ್ಟ್ ಒನ್ ಬಂದು ಇದು ವಿಡಿಯೋ ನಾನು ಲ್ಯಾಗ್ ಮಾಡಕ್ ಹೋಗಲ್ಲ ಗೈಸ್, ಓಕೆನಾ? ಬೇಗ ಬೇಗ ತೋರಿಸ್ತೀನಿ, ಇರೋದೇ ಸ್ವಲ್ಪ ಅಲ್ವಾ. ಸೊ ಇದು ಗೈಸ್, ಇದು ನನಗೆ ತುಂಬಾ ಇಷ್ಟ. ನಮ್ಮ ಕಂಪ್ನಿಲೆಲ್ಲ ಹೇಳ್ತಾರೆ, ಒಳಗಡೆ ಗಿಳಿಯಲ್ಲಿ ಗಿಳಿಯಲ್ಲಿ ಹೋಯ್ತು ಅಂತ ಕೇಳ್ತಾ ಇರ್ತಾರೆ. ಚೆನ್ನಾಗಿದೆ ಅಂತೆ ಇದು, ನಂಗೂ ಇಷ್ಟ ಗೈಸ್. ನೆಕ್ಸ್ಟ್ ಒನ್ ಬಂದು ಇದು ನಾನು ಇನ್ಸ್ಟಾಗ್ರಾಮಲ್ಲಿ ನೋಡ್ಬೋದು. ಅಂತರಗಂಗೆ ಹೋಗಿದ್ವಿ ಒಂದ್ಸಲ, ಅವಾಗ ಹಾಕೊಂಡೋಗಿದೆ ಇದು. ಅದಕ್ಕೂ ಆ ವಿಡಿಯೋಸ್ಗೂ ಎಲ್ಲ ತುಂಬಾ ಲೈಕ್ಸ್ ವ್ಯೂಸ್ ಎಲ್ಲ ತುಂಬಾ ಚೆನ್ನಾಗಿ ಬರ್ತಾ ಇದೆ ಗೈಸ್. ಇದು ಅವತ್ತೇ ಫಸ್ಟ್ ಅವತ್ತೇ ತಗೊಂಡಿದ್ದು, ಅಂತರಗಂಗೆ ಹೋಗ್ಬೇಕಂದ್ಬಿಟ್ಟು ಅವತ್ತೇ ತಗೊಂಡಿದ್ದು. ಆ ವಿಡಿಯೋಸ್ಗೂ ಅಷ್ಟೇ ತುಂಬಾ ವ್ಯೂಸ್ ಲೈಕ್ಸ್ ಎಲ್ಲ ಬರ್ತಾ ಇದೆ. ಸೊ ಅದು ಆ್ಯಂಡ್ ಇದು ಗೈಸ್ ಚೆನ್ನಾಗಿದೆ ಇದು. ಸೊ ಗೈಸ್, ಹೌದು, ನನ್ನ ಇನ್ಸ್ಟಾಗ್ರಾಮ್ ID ಇದೆ Meghanaqueen63 ಅಂತ ಹೇಳ್ಬಿಟ್ಟು. ನೀವು ಹೋಗಿ ಯಾರ್ಯಾರು ನನ್ನ ಇನ್ಸ್ಟಾಲ್ ಫಾಲೋ ಮಾಡ್ತಿಲ್ಲ ಅವರೆಲ್ಲ ಹೋಗಿ ಪ್ಲೀಸ್ ಬೇಗ ಹೋಗಿ ಇವಾಗಲೇ ಫಾಲೋ ಮಾಡಿ, Meghanaqueen63 ಅಂತ ಹೇಳಿ, ಓಕೆನಾ? ಆ್ಯಂಡ್ ಇದು ಇದು ತುಂಬ ಇಷ್ಟ ನನಗೆ ಗೈಸ್. ಜಸ್ಟ್ 50 ರುಪೀಸ್, ಚೆನ್ನಾಗಿದೆ guys. And last one guys, ಇದು ನನ್ನ ಫೇವ್ರೇಟ್. ಯಾಕೆ ಅಂತ ನಿಮಗೆ ಆಮೇಲೆ ಹೇಳ್ತೀನಿ ನೋಡಿ. This is my favourite because ಯಾಕೆ ಅಂದರೆ ಇದು ನಾನು ಹಾಕೊಂಡು ರೀಲ್ಸ್ ಮಾಡಿದ್ದೆ ಒಂದು ಇನ್ಸ್ಟಾಗ್ರಾಮಲ್ಲಿ, ಅದು 1 ಮಿಲಿಯನ್ ಹೋಗಿದೆ ಗೈಸ್. ನನಗೆ ತುಂಬ ಇಷ್ಟ, ಅದಕ್ಕೋಸ್ಕರ ನನಗೆ ಇದು ತುಂಬ ಫೇವ್ರೇಟ್ ನನಗೆ. ಇದರಿಂದನೇ ನನಗೆ 1 ಮಿಲಿಯನ್ ವ್ಯೂಸ್ ಹೋಗಿರೋದು ಗೈಸ್. ಅದಕ್ಕೆ ಇದು my favourite favourite ಇದು. ಓಕೆ, ಅಷ್ಟೇ ಗೈಸ್. ಆಮೇಲೆ ಇನ್ನೊಂದು ಬಂದು ಇದು ಆ್ಯಕ್ಚುಲಿ ಚೆನ್ನಾಗಿತ್ತು ಗೈಸ್. ನಾನೇನು ಮಾಡಿದ್ದೀನಿ, ಎಲ್ಲ ಇದರೊಳಗಡೆ ಎಲ್ಲ ಇತ್ತು, ಇನ್ನೂ ಒಂದು ಇತ್ತು ಚಿಕ್ಕ ಚಿಕ್ಕದು, ಅದೆಲ್ಲ ಉದುರಿಸ್ಬಿಟ್ಟಿದ್ದೀನಿ ಗೈಸ್. ಬಟ್ ಚೆನ್ನಾಗಿದೆ. ಇದ್ರದ್ದು ಬೇಕಾದ್ರೆ ನಿಮಗೆ ಸೈಡಲ್ಲಿ ಇದ್ರದ್ದು ಫೋಟೋ ಹಾಕ್ತೀನಿ, ನೋಡ್ಕೊಳ್ಳಿ.
ಅಷ್ಟೇ ಗೈಸ್, ನನ್ನ ಹತ್ರ ಇರುವಂಥ ಕಲೆಕ್ಷನ್ಸ್ ಇಷ್ಟೇ. ಸೊ ಇನ್ನೂ ಇತ್ತು, ಅದೆಲ್ಲ ಕೊಟ್ಬಿಟ್ಟಿದ್ದೀನಿ ಅವರವ್ರಿಗೆ. ಸೊ ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಗೊತ್ತಲ್ಲ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Love you all, bye bye.